ಕಾನೂನು ಪ್ರಕಾರ ಆಗಿದೆ ಅಲ್ವಾ? ಅವ್ರು ಹೇಳಿರೋದಕ್ಕೆ ಸರಿನಾ ತಪ್ಪ ನೀವೇ ಹೇಳಿ. ಇಂಥವ್ರಿಗೆ ನಾವು ಏನು ಹಾರ ಹಾಕಿ ನಾವು ಮೆರವಣಿಗೆನಲ್ಲಿ ಕರ್ಕೊಂಡು ಹೋಗ್ಬೇಕಾ, ಏನ್ ಜೈಲಲ್ಲಿ ಇಡ್ಬೇಕಾ?
ಇಲ್ಲಿಗೆ ಬಿಡಲ್ಲ, ನಾವು ಇಲ್ಲಿಗೆ ಬಿಡಲ್ಲ.
ನೋಡೋಣ, ಯಾರು ಬಿಡಲ್ಲ,
ಇದು ಕುತಂತ್ರ, ಕಾಂಗ್ರೆಸ್ನವ್ರ ಕುತಂತ್ರ.
ಎಲ್ಲ ಕುತಂತ್ರನೇ. ಬಾಯಿ ಅವ್ರದ್ದು, ನಾಲ್ಗೆ ಅವ್ರದ್ದು, ಮಾತವ್ರದ್ದು. ಸದನದಲ್ಲಿ ಹೇಳಿದ್ದಾರೆ, ಹತ್ತಾರು ಜನ ಸಾಕ್ಷಿ ಇದ್ದಾರೆ. ನಾಚಿಕೆ ಬರ್ಬೇಕು ಅವ್ರು ಸಮರ್ಥನೆ ಮಾಡ್ಕೊಳ್ಳಿಕ್ ಬಿಜೆಪಿ ಅವರಿಗೆ.
ಸುವರ್ಣಸೌಧದಲ್ಲಿ ಸದಸ್ಯರಿಗೆ ರಕ್ಷಣೆ ಇಲ್ಲ, ಅವ್ರ ಕಡೆ ಗೂಂಡಾಗಿರಿ ಪ್ರದರ್ಶನ ಮಾಡಿದ್ದಾರೆ
ಎಕ್ಸಾಕ್ಟ್ಲಿ, ಸುವರ್ಣಸೌಧದಲ್ಲಿ ಶಾಸಕರಿಗೆ ರಕ್ಷಣೆ ಇಲ್ಲ. ಸಿಟಿ ರವಿ ಅಂತವರಿಂದ ಅಂತವ್ರು ಇಂಥ ಮಾತಾಡಿದ್ರೆ ಎಲ್ಲಿ ರಕ್ಷಣೆ ಇರ್ತದೆ? ಮಹಿಳೆಯರು ಸೇಫ್ ಇಲ್ಲ ಸುವರ್ಣಸೌಧದಲ್ಲಿ ಬಿಜೆಪಿ ಶಾಸಕರ ಇರೋ ತನಕ. ಎಂಥವ್ರು ಬಂದು ಕೂತ್ಕೊಂಡಿದ್ದಾರೆ ನಮ್ಮ ಸುವರ್ಣಸೌಧದಲ್ಲಿ? ಸಿಟಿ ರವಿ ಅಂತವ್ರು, ಮುನಿರತ್ನ ಅಂತವ್ರು, ಇಂಥವ್ರು ಇರ್ಬೇಕಾ ಸದನದಲ್ಲಿ?
ಪ್ರೀ ಪ್ಲಾನ್ ಮಾಡ್ಕೊಂಡು ಕಾಂಗ್ರೆಸ್ನವರು ಗುಂಡಗಳನ್ನ ಹೊರಗಡೆ ಕಳ್ಸಿದ್ದಾರೆ.
ರೀ, ಅವ್ರ ನಾಲ್ಗೆ, ಅವ್ರ ಪದಗಳು ನಮ್ಮೆಲ್ಲ ನಾವು ಹತೋಟಿ ಇರ್ತದ, ನಮ್ದು ಲಗಾಮ್ ಇರ್ತದ? ಏನ್ ಮಾತಾಡ್ತಾ ಇದಾರೆ? ಏನು ಸ್ವಲ್ಪನ ಬುದ್ಧಿ ಇದೆಯಾ ಅವರಿಗೆ?
ಭದ್ರತೆ ವೈಫಲ್ಯ ಒಪ್ಕೊಂತೀರಾ?
ಭದ್ರತೆ ಹೆಂಗ್ ವೈಫಲ್ಯ?
ಸಿಟಿ ರವಿ ಅವ್ರ ಮೇಲೆ ದಾಳಿ ಆಗುತ್ತೆ, ಒಳಗಡೆ ಗುಂಡಗಳು ಬರ್ತಾರೆ.
ಏನ್ ದಾಳಿ ಆಯ್ತದೆ? ಏನ್ ದಾಳಿ ಆಗಿದೆ ನೋಡಿ.
ಸಿಟಿ ರವಿ
ನಿಮ್ ಫೋಕಸ್ ಏನು? ಮೀಡಿಯಾದವ್ರದ್ದು ಫೋಕಸ್ ಅವ್ರ ಮೇಲೆ ದಾಳಿ ಆಗಿದ್ದು ಏನು? ಅವರಿಗೆ ಅರೆಸ್ಟ್ ಮಾಡಿದ್ದ ಏನು? ಒಬ್ಬ ಮಾಜಿ ಮಂತ್ರಿ, ಒಬ್ಬ ಮಾಜಿ ಶಾಸಕ ಇಂಥ ಪದಗಳನ್ನು ಬಳಕೆ ಮಾಡಿಬಿಟ್ಟು ಮಹಿಳೆಯರನ್ನ ನಿಂದನೆ ಮಾಡಿದ್ದ. What is the focus?
Sir. ಈಗ ಆಡಿಯೋ ವಿಡಿಯೋ ಇಲ್ಲ ಅಂತ ಹೇಳ್ತಾವ್ರೆ
ಸದನ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಸದನದ ಒಳಗಡೆ ಇಂಥ ಪದ ಬಳಕೆ ಒಬ್ಬ ಮಂತ್ರಿ ಮೇಲಾಗಿದೆ, ಮಹಿಳೆಯರ ಮೇಲಾಗಿದೆ. ಅದಕ್ಕೆ ಅದ್ ಯಾಕಾಗಿದೆ ಅಂತ ಕೇಳೋದ್ ಬಿಟ್ಟು ಇವ್ರಿಗೆ ಯಾಕೆ ಅರೆಸ್ಟ್ ಮಾಡಿದೀರಾ ಅಂತ ಕೇಳ್ತಾ ಇದ್ರಲ್ಲ, ಸಾಕ್ಷಿ ಇದೆ.
ಅವ್ರು ನಾವ್ ಹೇಳ್ತಾ ಇಲ್ಲ, ಅವ್ರು ಹೇಳ್ತಾ ಇರೋದು
ಸರ್. ಅವರು ಆಡಿಯೋ ವಿಡಿಯೋ ಇಲ್ಲ ಅಂತ
ನೀವು
ಭದ್ರತೆ ವೈಫಲ್ಯ ಅಂತ ಅವ್ರು ಹೇಳ್ತಾ ಇರೋದು, ನಾವ್
ಹೇಳ್ತಾ ಇದ್ದಾರೆ, ಆಡಿಯೋ
ಆಡೋ
ಹೇಳ್ತಾ ಇಲ್ಲ.
ವಿಡಿಯೋ ಇಲ್ಲ ಅಂತ.
ಸಾಕ್ಷಿ ಇದೆ ಅಲ್ಲೇನ್ರಿ? ನೋಡಿ, ನಾನು ಕೈ ಮುಗ್ದಿ ನಮ್ಮ ಮೀಡಿಯಾ ಸ್ನೇಹಿತರಿಗೆ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಮುನಿರತ್ನ ಪ್ರಕರಣ ಇರ್ಬೋದು, ಸಿಟಿ ರವಿ ಪ್ರಕರಣ ಇರ್ಬೋದು, ಗಂಭೀರವಾಗಿ ಆಲೋಚನೆ ಮಾಡಿ.
ಇದೆ ಸರ್.
ಇಂಥವ್ರು ನಮ್ಮ ಸದನದಲ್ಲಿದ್ದಾರೆ. ಇಂಥವ್ರು ಬಂದು ನಮಗೆ ಭಗವದ್ಗೀತಾ ಪಾಠ ಹೇಳ್ತಾರೆ, ರಾಮಾಯಣ ಪಾಠ ಹೇಳ್ತಾರೆ. ಇಂಥವ್ರು ಬಂದು ನಾವು ದೇಶಭಕ್ತರಂತಾರೆ. ಇದೇನಾ ದೇಶಭಕ್ತಿ ಅವ್ರದ್ದು? ದಯವಿಟ್ಟು ಈ ಪ್ರಶ್ನೆಗಳನ್ನ ಬಿಜೆಪಿ ಅವ್ರಿಗೆ ಕೇಳಬೇಕು.